ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ruthwik_kannadiga 13.
ಈ ಬ್ಲ್ಯಾಕ್ ಪ್ಯಾಂಥರ್ ಏನು ನೋಡ್ತಾ ಇದ್ದೀರಾ, ಇದು ಬಜಾಜ್ನ. ಏ ಅಲ್ಲ ಅಲ್ಲ ಗುರು, ಕಟ್ ಮಾಡಿ ಕಟ್ ಮಾಡಿ. ನೀವೇನು ಈ ಬ್ಲ್ಯಾಕ್ ಪ್ಯಾಂಥರ್ನ ನೋಡ್ತಾ ಇದ್ದೀರಾ, ಇದು ಬಜಾಜ್ನ Discovery 100 ಗುರು. ಸ್ಪೆಸಿಫಿಕೇಶನ್ ಹೇಳೋದಾದ್ರೆ 4 stroke air cooled engine. ನೀವು ಇಲ್ಲೇನಿದು ಕಾಣಿಸ್ತಿದೆ DTSI ಅಂದ್ರೆ digital twin sparkless twin induction ಅಂತ. ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು 8 ಲೀಟರ್ ಜೊತೆಗೆ 73 ಮೈಲೇಜ್ ಇದೆ. ಟಾಪ್ ಸ್ಪೀಡ್ ಒಂದು 95 to 100 ಹೊಡಿಬೋದು. ಇದು Discovery 100 official ಆಗಿ ಹೇಳ್ಬೇಕು ಅಂದ್ರೆ ಇದು 94.4 cc ಗಾಡಿ. ಫ್ರಂಟ್ ಸೈಡ್ ಬಂದ್ಬಿಟ್ಟು ಟೆಲಿಸ್ಕೋಪಿಕ್ ಫೋರ್ಕ್ ಸಸ್ಪೆನ್ಷನ್ ಬರುತ್ತೆ, ಮತ್ತೆ ಬ್ಯಾಕ್ ಸೈಡ್ ಸಹ ಡ್ಯೂಯಲ್ ಸಸ್ಪೆನ್ಷನ್ ಸಿಗುತ್ತೆ. ಇದು ಡೈಲಿ ಯೂಸ್ ಮೆಥಡ್. ಇದನ್ನ ನೀವು ಕೇಳ್ಬೋದು ಏನಕ್ಕೆ ಈ ಗಾಡಿನ ರಿವ್ಯೂ ಮಾಡ್ತವ್ರೆ ಅಂತ. ಇದು ಒನ್ ಆಫ್ the unique ಗಾಡಿ. ಯಾಕಂದ್ರೆ ಪ್ಯಾಷನ್ ಇದ್ರೆ ಯಾವ ಗಾಡಿ ಬೇಕಾದ್ರೂ ಯಾವ ತರ ಮಾಡಿಫೈ ಮಾಡ್ಬೋದು ಅನ್ನೋದಕ್ಕೆ ಉದಾಹರಣೆ ಈ ಗಾಡಿ. ನಾನು ಪೋಸ್ಟರ್ ಹಾಕಿರ್ತೀನಿ ಯಾವ ತರ ಗಾಡಿ ಅಂತ, ಇಲ್ಲ ರಿಯಲ್ ಆಗಿ ಸಿಕ್ಕಿದ್ರೆ ಇನ್ನೊಂದು ರಿಯಲ್ ಗಾಡಿ ತೋರಿಸ್ತೀನಿ. ಆ ಗಾಡಿಗೂ ಮತ್ತೆ ಈ ಗಾಡಿ ಚೇಂಜಸ್ ನೋಡಿದ್ರೆ ಸ್ಟ್ಯಾಂಡ್ ಇಂದ ಹಿಡಿದ್ಬಿಟ್ಟು ಬಾಡಿ ತನಕ ಕಂಪ್ಲೀಟ್ಲಿ ಮಾಡಿಫೈ ಆಗಿರೋ ಗಾಡಿ ಇದು. ಫ್ರಂಟ್ ಸೈಡ್ ಮತ್ತೆ ಬ್ಯಾಕ್ ಸೈಡ್ ಎರಡು ನಿಮ್ಗೆ ಅಲಾಯ್ ವೀಲ್ಸ್ ಕೊಡ್ತಾರೆ. ಮತ್ತೆ ಇನ್ನೊಂದು ಯೂನಿಕ್ ಫೀಚರ್ ಏನು ಅಂದ್ರೆ ಈ ಗಾಡಿಲಿ ಸೆಲ್ಫ್ ಸ್ಟಾರ್ಟ್ ಮತ್ತೆ ಕಿಕ್ ಸ್ಟಾರ್ಟ್ ಎರಡು ಕೊಡ್ತಾರೆ. ಸೆಲ್ಫ್ ಸ್ಟಾರ್ಟ್ ಮತ್ತೆ ಕಿಕ್ ಸ್ಟಾರ್ಟ್ ಏನೋ ಕೊಡ್ತಾರೆ. ಇನ್ ಕೇಸ್ ಏನಾದ್ರು ಸೆಲ್ಫ್ ಏನಾದ್ರು ವರ್ಕ್ ಆಗಲಿಲ್ಲ ಅಂದ್ರೆ, ಬ್ಯಾಟ್ರಿ ಏನಾದ್ರು ಡೌನ್ ಆದ್ರೆ ಆಗ ನೀವು ಕಿಕ್ ಯೂಸ್ ಮಾಡ್ಕೊಂಡು ಗಾಡಿನ ಸ್ಟಾರ್ಟ್ ಮಾಡಬಹುದು. ಇಲ್ಲಿ ತನಕ ನೀವು ನಾರ್ಮಲ್ Discovery 100 ಬಗ್ಗೆ ಕೇಳ್ಕೊಂಡೋದ್ರಿ. ಈಗ ಡಿಸ್ಕವರಿ ಪ್ರೋ ಬಗ್ಗೆ ನೋಡ್ತಾ ಹೋದ್ರೆ ಇದು ಎಕ್ಸ್ಟ್ರಾ ಆಕ್ಸೆಸರೀಸ್ ಏನ್ ಹಾಕಿದ್ದಾರೆ ಅಂದ್ರೆ, ಮುಂದೆ ನೀವೇನ್ ನೋಡ್ತಿದ್ದೀರಾ ಸ್ಟಾರ್ಟಿಂಗ್ ಇಲ್ಲಿ ಹ್ಯಾಂಡಲ್ ಕ್ರಾಸ್ ಬಾರ್ ಹಾಕಿದ್ದಾರೆ. ಇದೇನಕ್ಕೆ ಅಂದ್ರೆ ಸ್ಟೆಬಿಲಿಟಿ ಮೇಂಟೈನ್ ಮಾಡಕ್ಕೆ ಹ್ಯಾಂಡಲ್, ಅದಕ್ಕೋಸ್ಕರ ಇಲ್ಲಿ ಕ್ರಾಸ್ ಬಾರ್ ಒಂದು ಹಾಕಿದ್ದಾರೆ. ಅದನ್ನ ಬಿಟ್ರೆ ವಿಂಡ್ ಶೀಲ್ಡ್ ಒಂದು ಹಾಕಿದ್ದಾರೆ. ಅದನ್ನ ಬಿಟ್ರೆ ನೀವು ಎರಡ್ ಕಡೆ ಏನ್ ನೋಡ್ತಾ ಇದ್ದೀರಾ ನ್ಯಾಕಲ್ ಗಟ್ಸ್ ಅಂತಾರೆ ಇದಕ್ಕೆ. ಇದು ಯೂಶಲಿ ನೀವು ಎಲ್ಲಿ ನೋಡ್ತೀರಾ ಅಂದ್ರೆ 200 cc ಮತ್ತೆ ಅದನ್ನ ಬಿಟ್ರೆ ನೀವು ಅಡ್ವೆಂಚರ್ ಗಾಡಿಗಳಲ್ಲಿ ನೀವು ನ್ಯಾಕಲ್ ಗಟ್ಸ್ ನೋಡ್ತಿದ್ದೀರಾ. ಅದನ್ನ ಬಿಟ್ರೆ ನಮ್ಮ ಡಿಸ್ಕವರಿ ಪ್ರೋ ಅಲ್ಲೇ ನೀವು ನೋಡ್ತಾ ಇರೋದು. ಅದನ್ನ ಬಿಟ್ರೆ ಒಂದು ಸ್ಟೆಬಿಲೈಸ್ಡ್ ಮಿರರ್ ಹಾಕಿದ್ದಾರೆ. ಈ ಮಿರರ್ಸ್ ನ ಯೂಶಲಿ ಹಾಕೋದು 650 cc ಗಾಡಿಗಳಲ್ಲಿ ನೋಡಿದೀನಿ. ಅಂದ್ರೆ ರಾಯಲ್ ಎನ್ಫೀಲ್ಡ್ 650 ಕಾಂಟಿನೆಂಟಲ್ GT ಗಳಲ್ಲಿ ಈ ತರ ಮಿರರ್ಸ್ ಗಳನ್ನ ಸೈಡ್ ಮಿರರ್ಸ್ ನ ಹಾಕ್ತಾರೆ. ಇನ್ನು ಎಕ್ಸ್ಟ್ರಾ ಫೀಚರ್ಸ್ ಏನು ಅಂದ್ರೆ ಈ ಹ್ಯಾಲಾಯ್ ವೀಲ್ಸ್ ಗೆ ಒಂದು ವೀಲ್ ಕ್ಯಾಪ್ ನು ಸಹ ಇನ್ಸ್ಟಾಲ್ ಮಾಡಿದ್ದಾರೆ. ಈ ಗಾಡಿ ಕಲರ್ ಏನ್ ನೋಡ್ತಿದ್ದಾರೆ, ಇದು ಕಂಪ್ಲೀಟ್ ಆಗಿ ಬ್ಲಾಕ್ ಮಾಡಿದ್ದಾರೆ. ಈ ಗಾಡಿ ಯೂಶಲಿ ಕಲರ್ ಬಂದ್ಬಿಟ್ಟು ಬ್ಲಾಕ್ ಮತ್ತೆ ರೆಡ್ ಟೈಪ್ಸ್ ಅಲ್ಲಿ ಬರುತ್ತೆ. ಅಷ್ಟೇ ಅಲ್ಲ, ಈ ಗಾಡಿಲಿ ಇನ್ನು ಎಕ್ಸ್ಟ್ರಾ ಫೀಚರ್ಸ್ ಏನು ಅಂದ್ರೆ ಈ ನಂಬರ್ ಪ್ಲೇಟ್ ಏನ್ ನೋಡ್ತಾ ಇದ್ದೀರಾ, ಇದು ಯೂಶಲಿ ನಾರ್ಮಲ್ ನಂಬರ್ ಪ್ಲೇಟ್. ಅದಕ್ಕೆ ಮುಂಚೆ ಏನಂತ ಬಂತು ಅಂದ್ರೆ IND number plate ಅಂತ ಇರಬೇಕು ಅಂತ. ಅದಕ್ಕೋಸ್ಕರ ಇಲ್ಲಿ ನಂಬರ್ ಪ್ಲೇಟ್ IND ಅಂತ ಸ್ಟಿಕ್ಕರ್ ಹೊಡ್ಸವ್ರೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
HSRP ಅಂತ ಇದೆ. ಮೋಸ್ಟ್ಲಿ ಇದನ್ನ IND ಅಂತ ತೆಗಿಸ್ಬಿಟ್ಟು HSRP ಅಂತ ಹಾಕಿದ್ರೆ ನಂಬರ್ ಪ್ಲೇಟು ಸಹ ಕಂಪ್ಲೀಟ್ ಆಗುತ್ತೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸೀಟು ಸಹ ಮೋಸ್ಟ್ಲಿ ಏನು ಸೋಫಾ ಸೆಟ್ ಇಟ್ಟವನೇ ಅನ್ಸುತ್ತೆ, ಅಷ್ಟು ಸ್ಮೂತ್ ಆಗಿದೆ ಸೀಟು ಸಹ. ನೀವೇನಾರು ಲಡಾಖ್ ಏನಾರು ಈ ಗಾಡಿಲಿ ಪ್ಲಾನ್ ಮಾಡಿದ್ರೆ ನಿಮಗೆ ಬ್ಯಾಕಲ್ಲಿ ಏನು ಪೇನ್ ಬರಬಾರ್ದು ಮತ್ತೆ ಉರಿ ಬರಬಾರ್ದು ಅಂತ ಕುಷನ್ ಸೀಟು ಸಹ ಹಾಕಿದ್ದಾರೆ. ಮತ್ತೆ ಇಲ್ಲಿ ನೋಡು ಗುರು, ಫಾಗ್ ಲೈಟ್ಸ್ ಅಂದ್ರೆ ಅಲ್ಲಿದೆ ನೋಡಿ, ಅವನು ಎಕ್ಸ್ಪಲ್ಸ್ ಪ್ರೋ ಇದೆ, ಅವನು ಸಹ ಬ್ರೋ ಹಾಕ್ಸಿದ್ದೀರಾ ಫಾಗ್ ಲೈಟ್ಸ್ ನ?
No way.
ಅವರು ಸಹ ಫಾಗ್ ಲೈಟ್ ನ ಹಾಕ್ಸಿಲ್ಲ ನೋಡಿ. ಬರೀ ಡಿಸ್ಕವರಿ ಪ್ರೋ ಅಲ್ಲಿ ಮಾತ್ರ ಈ ತರ ನೋಡಕ್ಕಾಗೋದು. ಪ್ಯಾಷನ್ ಅನ್ನೋದು ಒಂದಿದ್ರೆ ಅಷ್ಟೇ ಅಲ್ಲ, ಇನ್ನೊಂದೇನು ಅಂದ್ರೆ ಇಲ್ಲಿ ಬ್ರೇಕ್ ನ ಹಿಡಿದ್ರೆ ಇಲ್ಲೇನ್ ಕಾಣಿಸ್ತಿದೆ, ಅದನ್ ಬಿಟ್ರೆ ಇಲ್ಲೊಂದ್ ಲೈಟ್ ಇದೆ. ಮೈಸೂರಲ್ಲಿ ಏನಾರು ಇದ್ದಿದ್ರೆ ಅರಮನೆಯಲ್ಲಿ ಕಳ್ತನ ಮಾಡಾದ್ರು ಎಕ್ಸ್ಟ್ರಾ ಲೈಟ್ಸ್ ನ ಹಾಕೋನು ಅನ್ಸುತ್ತೆ ಮೋಸ್ಟ್ಲಿ ಇವನು. ನೀವು ಈ ಪ್ರೋ ಡಿಸ್ಕವರಿಲಿ ವೈರಿಂಗ್ ನೋಡೋದಾದ್ರೆ ಎಲ್ಲಾ ಗಾಡಿ ಒಳಗಡೆ ನೋಡ್ತೀರಾ, ಈ ಗಾಡಿಲಿ ಎಲ್ಲ ನೀವು ಹೊರಗಡೆ ನೋಡ್ತೀರಾ. ನೋಡಿ ಇಲ್ಲಿ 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 ಎಲ್ಲ ಇವನೇ ಮಾಡಿರೋದು, ಎಲ್ಲ ಸೆಲ್ಫ್. ಇದೇನಾದ್ರೂ ಮಿಸ್ ಆಗಿ ಸ್ಕಿನ್ ಔಟ್ ಆಗಿ ಮಳೆಗಾಲದಲ್ಲಿ ಏನಾದ್ರು ಯಾರು ಹಿಂದೆ ಕೂತಿರೋನ್ಗೆ ಏನಾದ್ರು ಟಚ್ ಆದ್ರೆ ಆಮೇಲೆ ಇಲ್ಲಿ ನಿಂಬೆಹಣ್ಣು ಕಟ್ಸಿದ್ದಾನೆ. ಈ ವಿಡಿಯೋಗೆ 1 ಮಿಲಿಯನ್ ವ್ಯೂ ಬರ್ಲಿ ಅಂತ ನಿಂಬೆಹಣ್ಣು ಕಟ್ಸಾನೆ. ನೋಡ್ರಿ, ಇಲ್ಲಿ ಕೀ ನೋಡ್ತಿದ್ದೀರಾ? ಈ ಕೀ ಎಲ್ಲಿ ಕನೆಕ್ಟ್ ಆಗಿದೆ ಅಂತ ಯಾರಿಗಾರು ಐಡಿಯಾ ಇದೆಯಾ? ಈ ಕೀ ನೋಡಿ ಎಲ್ಲಿ ಕನೆಕ್ಟ್ ಆಗಿದೆ ಅಂದ್ರೆ ಇಲ್ಲಿಂದ ಬಂದು ಹಿಂಗೆ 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 ಬಂದ್ಬಿಟ್ಟು ಫ್ಯೂಯಲ್ ಟ್ಯಾಂಕಿಗೆ ಕನೆಕ್ಟ್ ಮಾಡಿದ್ದಾನೆ. ಈ ಕಾಲದಲ್ಲಿ ಪೆಟ್ರೋಲ್ ನ ಸ್ಕ್ಯಾಮ್ ಮಾಡಬಾರ್ದು ಅಂತ ಪೆಟ್ರೋಲ್ಗೂ ಸಹ ಲಾಕ್ ಇಟ್ಟಿದ್ದಾನೆ ಗುರು. ಎಂತ ಐಡಿಯಾ ಅಲ್ವೋ ಏನೋ. ಅಷ್ಟಲ್ದೆ ಗುರು, ಇವ್ನು ಹತ್ತಬೇಕಾದ್ರೆ ಇವನು ಅಪ್ಪು ಅವ್ರ ಫ್ಯಾನು, ಅಪ್ಪು ಅಮರ ಅಂತ ಸ್ಟಿಕ್ಕರ್ ಹಾಕಿದ್ದಾನೆ. ಮೇನ್ ಈ ಗಾಡಿಗೆ ಅಟ್ರಾಕ್ಷನ್ ಅಂದ್ರೆ ಈ ಗಾಡಿ ಇವ್ರದ್ದು ಒಂದೇ. ಅದನ್ ಬಿಟ್ರೆ ಇವ್ನು ನೇಮೇ ಚೇಂಜ್ ಮಾಡಿದ್ದಾನೆ. ಬರೀ ನಾರ್ಮಲ್ ನೂತನ್ ಇಂದ ಜಾಕಿ ನೂತನ್ ಅಂತ ಚೇಂಜ್ ಮಾಡ್ಕೊಂಡಿದ್ದಾನೆ. ನೋಡಿ, ಇಲ್ಲೂ ಸಹ ಇವನು ಇನ್ಸ್ಟಾಗ್ರಾಮ್ ಐಡಿ ಹಾಕ್ಸಿದ್ದಾನೆ ಇಲ್ಲಿ ನೂತನ್ DP ಅಂತ. ಈಗ ಸದ್ಯಕ್ಕೆ ಅವನು ಇನ್ಸ್ಟಾಗ್ರಾಮ್ ಚೇಂಜ್ ಮಾಡಿರೋದ್ರಿಂದ ಇದ್ರ ಮೇಲೂ ಸಹ ಸ್ಟಿಕ್ಕರ್ ಅಥವಾ ಪೇಂಟ್ ಏನೋ ಹೊಡೆದಿದ್ದಾನೆ ಗುರು. ನೋಡಿ, ಇಲ್ಲಿ ಯೂಶಲಿ ನಿಮ್ಗೆ ಇನ್ನೂ ಪಟ್ಟಿ ಪಟ್ಟಿ ಕಾಣಿಸ್ತಿದೆ. ಇಲ್ಲಿ ಇದು ರೆಡ್ ಸ್ಟ್ರೈಪ್ಸ್ ಬರುತ್ತೆ ಇಲ್ಲಿ. ಇದು ಕಂಪ್ಲೀಟ್ ಇದ್ರ ಮೇಲೆ ಟ್ಯಾಂಕ್ ಮೇಲೆ ಏನು ಅಂದ್ರೆ ಸ್ಟಿಕ್ಕರ್ ಹಾಕ್ಸಿದ್ದಾನೆ ಇಲ್ಲಿ. ಫುಲ್ ಏನಿಲ್ಲ ಅಂದ್ರೂ ಅರೌಂಡ್ ಒಂದು 7,000 to 8,000 ಏನೋ ಖರ್ಚು ಮಾಡ್ಸಿದ್ದಾನೆ ಇಷ್ಟು ಮಾಡಿಫಿಕೇಶನ್ಗೆ. ನೋಡಿ, ಪ್ಯಾಷನ್ ಅನ್ನೋದಿದ್ರೆ ನಾರ್ಮಲ್ 100 cc ಗಾಡಿನೂ ಸಹ ಯಾವ ತರ ಮಾಡಿಫೈ ಮಾಡೋದಕ್ಕೆ ಉದಾಹರಣೆ ನಮ್ಮ ನೂತನ್ ಅವರು. ಗುರು, ಮಾಡಿಫಿಕೇಶನ್ ಅಂದ್ರೆ ನಮ್ಮ ತಲೆಯಲ್ಲಿ ಬರೋದು ಕೇರಳ, ಅದನ್ ಬಿಟ್ರೆ ಮಹಾರಾಷ್ಟ್ರ, ಉತ್ತರ ಪ್ರದೇಶಗಳು ಬರ್ತವೆ, ಅದನ್ ಬಿಟ್ರೆ ನಮ್ಮ ಕರ್ನಾಟಕನೇ. ನಮ್ಮ ಕರ್ನಾಟಕದಲ್ಲಿ ಜಿಪ್ಸಿಗಳನ್ನ ನೋಡಿರ್ತೀರಾ, ತಾರ್ಗಳನ್ನ ನೋಡಿರ್ತೀರಾ, ಅದನ್ ಬಿಟ್ರೆ ವಿಂಟೇಜ್ ಕಾರ್ಗಳನ್ನ ನೋಡಿರ್ತೀರಾ, ವಿಂಟೇಜ್ ಬೈಕ್ಗಳನ್ನ ನೋಡಿರ್ತೀರಾ. 100 cc normal Discovery bike ಈ ತರ ಮಾಡಿಫೈ ಮಾಡಿರೋದು ಆಲ್ಮೋಸ್ಟ್ ನೋಡಿರೋದು ಕಡಿಮೆ. ಪೋಸ್ಟರ್ಸ್ ಗಳು ನೋಡಿರ್ತೀವಿ ಅಂದ್ರೆ ಆಲ್ಟರ್ ಮಾಡಿ ಮಾಡಿಫೈ ಮಾಡಿ ಬಿಟ್ಟಿರ್ತಾರೆ ಅವರೇ ಸ್ಟಿಕ್ಕರ್ನೆಲ್ಲ ಹಾಕಿ. ಅದನ್ ಬಿಟ್ರೆ ನೀವು ನೋಡ್ತಿರೋದೇ ಇಲ್ಲಿ ಗುರು. ಪ್ಯಾಷನ್ ಅನ್ನೋದಿದ್ರೆ ಯಾವ 100 cc ಗಾಡಿನಾದ್ರೂ ಚೇಂಜ್ ಮಾಡೋದಕ್ಕೆ ಉದಾಹರಣೆ ನಮ್ ನೂತನ್ ಗುರು. ಗುರು, ಈ ಗಾಡಿಗೆ ಏನಾದ್ರೂ ಹಿಂದೆ ಮತ್ತೆ ಮುಂದೆ ಎರಡು ಲೈಟ್ ಸಿಸ್ಟಮ್ಗಳನ್ನ ಚೇಂಜ್ ಮಾಡ್ಬಿಟ್ರೆ ಈ ಗಾಡಿ ಕಂಪ್ಲೀಟ್ ಡಿಸ್ಕವರಿ ಅಂತ ಯಾರು ಸಹ ಕಂಡುಹಿಡಿಯಲ್ಲ. ನಿಮ್ಮನೇಲೂ ಏನಾದ್ರೂ 100 cc ಅಥವಾ ಯಾವ್ದಾದ್ರು ಓಲ್ಡ್ ಗಾಡಿಗಳಿದ್ರೆ ನಾನು ಇವ್ನ ಇನ್ಸ್ಟಾಗ್ರಾಮ್ ಐಡಿನ ಕೊಟ್ಟಿರ್ತೀನಿ ನಿಮ್ಗೆ. ಇನ್ಸ್ಟಾಗ್ರಾಮ್ ಐಡಿನ ಡಿಸ್ಪ್ಲೇ ಮಾಡಿರ್ತೀನಿ. ಯಾವ ತರ ಮಾಡಿಫೈ ಮಾಡೋದು ಬೇಕಾದ್ರೆ ಇವ್ನಿಗೆ ಕೇಳಿ. ಇವನ್ ವೈರಿಂಗೇ ಹೋಗಿದ್ರೆ ಏನೇ ಹೋಗಿರ್ಲಿ ಬೇಕಾದ್ರೆ ನಮ್ಮ ಹುಡುಗ ಬೇಕಾದ್ರೆ ನಿಮ್ಗೆ ಐಡಿಯಾ ಕೊಡ್ತಾನೆ. ಓಡ್ಸಕ್ಕೂ ಗುರು ಅಷ್ಟು ಏನ್ ಸೀಟ್ ಮಾತ್ರ ಸಖತ್ ಕಂಫರ್ಟಬಲ್ ಆಗಿದೆ ಮಾತ್ರ ಸೀಟು.
ಆಯ್ ಆನಂದ ಪರಮಾನಂದ, ಅಯ್ಯೋ ಕಾಶ್ಮೀರ್ಗೆ ಹೋದಂಗ.
ಈ ಸೀಟು ಅಷ್ಟೊಂದೇನಿಲ್ಲ, ಫುಲ್ ಕುಶನ್ ತರ. ಹೆಂಗೆ ಅಂದ್ರೆ ಒಂಥರ ಸೋಫಾ ಮೇಲೆ ಕುತ್ಕೊಂಡು ಹೋಗ್ತೀರಾ ಫೀಲ್ ಆಗ್ತಿದೆ. ಈ ಕ್ರಾಸ್ ಬಾರ್ ನ ಏನ್ ನೋಡ್ತಾ ಇದ್ದೀರಾ, ಇದು ಸ್ಟೆಬಿಲೈಸೇಷನ್ ಗೆ ಅಂತ ಹಾಕಿದ್ದಾರೆ. ಗಾಡಿ ಒಂದು ವೆಲ್ ಸ್ಟೇಬಲ್ ಆಗಿ ಹೋಗ್ಬೇಕು ಅಂತ.
ಟೇಬಲ್ ಇರ್ಬೇಕು.
ಟೌನ್ ಇದನ್ನ ಗೊತ್ತಿದ್ದ ಹಾಕಿದಾನೋ ಗೊತ್ತಿಲ್ಲದೆ ಹಾಕಿದಾನೋ ನನಗಂತೂ ನಿಜ ಗೊತ್ತಿಲ್ಲ. ಇವನಂತರ ನಮ್ಮೂರಲ್ಲಿ ಕ್ರೇಜಿ ಸ್ಟಾರ್ ಇದ್ದಂಗೆ. ಓ ಹೋ ಹೋ ಹೋ, Hero Honda by crazy star Nutan ಅಂತ. KGF ಮತ್ತೆ ಅಣ್ಣ ಬಾಂಡ್ ಫಿಲಮ್ಗಳಲ್ಲಿ ಬೈಕ್ಗಳನ್ನ ಮಾಡಿಫೈ ಮಾಡಿದ್ದಾರೆ. KGF modify ಆಗಿರೋ ಬೈಕ್ ಬಂದ್ಬಿಟ್ಟು ಅದಕ್ಕೂ ಸಹ ಪ್ಲಾನ್ ಕೊಟ್ಟವ್ರೆ ಮೋಸ್ಟ್ಲಿ ನಮ್ ನೂತನ್ ಅವ್ರು ಅನ್ಸುತ್ತೆ. ಈಗ KGF 3ಗೆ ತುಂಬಾ ಬೇಡಿಕೆ ಇದೆ.
ಬಟ್ ಕಾರಣಾಂತರದಿಂದ ಅವನು ಹೋಗ್ತಾ ಇಲ್ಲ. ಸ್ವಲ್ಪ ಇಲ್ಲಿ ಬೇರೆ ಮಾಡಿಫೈಗಳಿದಾವೆ, CD 100 ಪ್ಲಾಟಿನಮ್ಗಳು. ಅದಕ್ಕೋಸ್ಕರ ಅವನು ಚಿಕ್ಕ ಚಿಕ್ಕ 650 ಗಾಡಿಗಳನ್ನೆಲ್ಲ ಮುಟ್ಟಲ್ಲ. ಏನಿದು ದೊಡ್ಡ ದೊಡ್ಡ 100 CCಗಳನ್ನೇ ಮಾತ್ರ ನಮ್ಮ ನೂತನವ್ರು ಮುಟ್ಟೋದು.
ನಮ್ಮೂರಾಗ ಬಂದ್ರೆ ಇವತ್ತು ಮಾನ ಮರ್ಯಾದಕ್ಕೆ ನಾವು ಬದುಕಿರೋರು.
ನ್ಯಾಕಲ್ ಗಾರ್ಡ್ಸ್ ಹಾಕಿದ್ದೇನೆ. ಇದು ಆಕ್ಚುಲಿ ಕೈಗಳಿಗೆ ಸ್ವಲ್ಪ ಜಾಸ್ತಿ ವಿಂಡ್ ಬರ್ತಿದೆ, ಪ್ರೊಟೆಕ್ಷನ್ ಮಾಡಬೇಕು ಅಂತ. ಇದು ಯಾಕೋ ಅರ್ಧಂಬರ್ಧ ಬಟ್ಟೆ ಹಾಕಿರೋ ಹುಡುಗಿ ತರ ಐತೆ, ಏನು ಪ್ರೊಟೆಕ್ಷನ್ ಅಂತೂ ಮಾಡ್ತಾ ಇಲ್ಲ. ಸೈಡ್ ಮಿರರ್ಸ್ ನನ್ನ ಕೈ ಬಿಟ್ರೆ ಬೇರೆ ಏನು ಕಾಣಿಸ್ತಾ ಇಲ್ಲ. ಇದು ಮುಂದೆ ಇದು ವಿಂಡ್ ಶೀಲ್ಡ್ ಏನಕ್ಕೆ ಹಾಕ್ಸೋನೋ ಗೊತ್ತಿಲ್ಲ ಗುರು. ಅಟ್ಲೀಸ್ಟ್ ಇಷ್ಟೆಲ್ಲ ಬಂಡವಾಳ ಹಾಕೋನಂದ್ರೆ ಏನಕ್ಕೆ ಅದು ವರ್ತಿರ್ಬೇಕು. ಈ ನ್ಯಾಕಲ್ ಗಾರ್ಡ್ಸ್ ಹಾಕಿದ್ದೇನೆ, ಕಾಣಿಸ್ತೈತೆ, ಬಟ್ ಅದರಿಂದ ಏನೇ ವರ್ಕಿಂಗ್ ಇಲ್ಲ. ಮಿರರ್ ಗಳಂತೂ ಎಕಡೆ ತಿರುಗಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ. ಏ ತಿರುಗ್ಸು ಪರವಾಗಿಲ್ಲ, ಮಿರರ್ ವರ್ಕ್ ಆಗ್ತಿದೆ, ಮಿರರ್ ವರ್ತಿದೆ, ನ್ಯಾಕಲ್ ಗಾರ್ಡ್ಸ್ ವರ್ತಿಲ್ಲ. ಇದಂತೂ ದೇವರಾಣೆ ವರ್ತಿಲ್ಲ. ಅದನ್ ಬಿಟ್ರೆ wheel cap okay, wheel cap ಒಂದು ಓಕೆ. ಲೈಟ್ಸ್ ಗಳನ್ನ ಹಾಕಿದ್ದೇನೆ, ಫಾಗ್ ಲೈಟ್ಸ್ ಅದು ಆನ್ ಆಗ್ತವೆ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಈಗಲೇ ಬ್ಯಾಟ್ರಿ ವೀಕ್ ಐತೆ. ಇಷ್ಟೊಂದು ಲೈಟ್ ಹಾಕಿದ್ರೆ ಇನ್ನೇನ್ ಬ್ಯಾಟ್ರಿ ವೀಕ್ ಆಗದಲ್ಲಿ ಇನ್ನೇನ್ ಗುರು ಇವನು. ಮೋಸ್ಟ್ಲಿ ಇನ್ ಕೇಸ್ ಏನಾದ್ರು ಇವನು ಮೈಸೂರ್ಲಿದ್ರೆ ಡೈಲಿ ಅರಮನೆಗೆ ಹೋಗಿ ಒಂದೊಂದು ಲೈಟ್ ತೇಪ್ ದೇಪ್ಕೊಂಡ್ ಬಂದಾದ್ರೂ ಗಾಡಿಗಳಿಗೆ ಹಾಕೋನ್ ಅನ್ಸುತ್ತೆ ಮೋಸ್ಟ್ಲಿ. ಆಗ ಮೈಸೂರು ಅರಮನೆ ನೋಡಕ್ ಹೋಗ್ತಾರೆ, ಈಗ ನಮ್ ನೂತನ್ ಗಾಡಿನ ನೋಡಕ್ ಬರ್ತಾರೆ, ಅಷ್ಟೇ ಡಿಫ್ರೆನ್ಸ್ ಆಗೋದು. ತಾತ ನೇರ್ಲಿಗೇನೆ ತಾನೇ ನಿಮ್ದು ಬೈಕ್ ಯಾವ್ದು ಗೊತ್ತಾಯ್ತಾ? ಯಾವ್ದಿರ್ಬೋದು ಹೇಳ್ರಿ? ಹಾ, ನೋಡಿದ್ದೀರಾ ಬೈಕಿದ? ನೋಡಿದ್ದೀರಾ? ಡೇವಿಡ್ ಪುತ್ರ ಕಣ್ತಾತ, ಯಾರ ಹತ್ರನೂ ಇಲ್ಲ. ಮೋಸ್ಟ್ಲಿ ಇವತ್ತು ಈಗ ಹೊಂಟೆಲ್ ನಾವೇ ಬರ್ತೀವಿ ಅನ್ಸುತ್ತೆ. ಬಂದ್ರೆ ಯಾವ ತರ ಬರ್ತೀವಿ ಅಂದ್ರೆ, ಹಳ್ಳಿ ರೋಡಿನಲ್ಲಿ ಧೂಳೆ ಬೂಸುತ್ತಿರುವ ಡೇವಿಡ್ ಪುತ್ರ. ಹೊಸ್ದಾಗಿ ಇಡ್ತಿದೀವಿ ಡೇವಿಡ್ ಪುತ್ರ ಅಂತ ಈ ಗಾಡಿ ಹೆಸರು. ಸೈಡು ಹೆಂಗೆ ಡೇವಿಡ್ ಪುತ್ರ ಬಂದ್ರೆ ಹೋಗ್ತಿರೋದು ಸೈಡ್ ಬಿಡ್ತಾರೆ, ಯಾಕಂದ್ರೆ ಎಕ್ಸಾಸ್ಟ್ ಸೌಂಡ್ ಹಂಗಿದೆ. ಇದಕ್ಕೆ SC project ಇಂದ ಎಕ್ಸಾಸ್ಟ್ ಹಾಕಿದೀವಿ. ನಾನು ವಾಯ್ಸ್ ಮ್ಯೂಟ್ ಮಾಡಿದೀನಿ, ಅದಕ್ಕೆ ನಿಮಗೆ ಕೇಳಿಸ್ತಿಲ್ಲ. ಇದು ಆಕ್ಚುಲಿ ತುಂಬಾ ಲೌಡ್ನೆಸ್ ಇದೆ, ಅದಕ್ಕೋಸ್ಕರ ಎಕ್ಸಾಸ್ಟ್ ಲೌಡ್ ನ ನಾನು ಮ್ಯೂಟ್ ಮಾಡಿದೀನಿ.
ನಾನು ಹೇಳ್ದೆ ಅಲ್ಲ ಲವ್.
ಹಾ, ಮೆಲ್ಲಕ್ಕೆ ಮೆಲ್ಲಕ್ಕೆ ಮೆಲ್ಲಕ್ಕೆ. ಇದು 2000 CC ಅಲ್ವಾ, ಯಾರಿಗೂ ಅಷ್ಟು ಹ್ಯಾಂಡಲ್ ಮಾಡಕ್ ಬರಲ್ಲ. ನಮ್ ನೂತನ್ ಬಿಟ್ರೆ ನೆಕ್ಸ್ಟ್ ನಾನೇ ಮಾಡಿರೋದು, ಹ್ಯಾಂಡಲ್ ಮಾಡಿರೋದು ಗಾಡಿನ.
1900 CC ಕಡಿಮೆ ಅಷ್ಟೇ.
2000 CCಗೆ 1900 CC ಕಮ್ಮಿನಾ? ಏನ್ ಬ್ರೋ ಹಿಂಗ್ ಹೇಳ್ಬಿಟ್ಟೆ? ಡೇವಿಡ್ ಪುತ್ರ ಬ್ರೋ ಇದು,
ಪುತ್ರನ್ ಪುತ್ರ ಇದು.
ಡೇವಿಡ್ ಪುತ್ರನ್ ಪುತ್ರ. ಏನ್ ಪತ್ರ ಪತ್ರನ ಹಂಗಂದ್ರೆ? ಗಾಡಿ ಚೆನ್ನಾಗಿದೆ ಗುರು ಓಡ್ಸಕ್ಕೆಲ್ಲ ಮಾತ್ರ. ಬಟ್ ಈ ನ್ಯಾಕಲ್ ಗಾರ್ಡ್ಸ್ ಒಂದೇ ನನಗೆ ಬೇಜಾರಾಗ್ತಿರೋದು, ಏನಕ್ಕೆ ಇನ್ವೆಸ್ಟ್ ಮಾಡೋಣ ಇಷ್ಟೊಂದು ದುಡ್ಡು ಅಂತ. ವಿಂಡ್ ಪ್ರೊಟೆಕ್ಷನ್ ಮಾಡ್ತಿದೆ ಬ್ರೋ. ವಿಂಡ್ ಶೀಲ್ಡ್ ಇಂದ ಯಾವುದೇ ಈಗ ಸುನಾಮಿ ಏನಾದ್ರು ಬರ್ತಿದ್ರೆ ಇದು ತಡೆಯುತ್ತೆ. ಇದು ಈ ವಿಂಡ್ ಶೀಲ್ಡ್ ಮೋಸ್ಟ್ಲಿ ಸಿಡ್ಲು ಹೊಡೆದ್ರೆ ಏನಾದ್ರು ಇದಾಗ್ತಿದ್ರೆ ಅದನ್ನು ಮೋಸ್ಟ್ಲಿ ಹಾಕ್ಸ್ಕೊಂತಾನೆ ಅನ್ಸುತ್ತೆ. ಸಿಡ್ಲು ಹೊಡಿ ಬರೋದು ಒಂದು ಕಾಪರ್ ಒಂದು ಹಾಕ್ಸ್ಕೊಂಡ್ಬಿಡ್ತಾರೆ ಒಂದು ಟವರ್. ನೋಡಿ ಎಲ್ಲ ಈ ತರ ಸ್ಪೆಸಿಫಿಕೇಶನ್ ಯಾವ ಗಾಡಿಲೂ ನೋಡಕ್ಕಾಗಲ್ಲ, ನಮ್ ಡೇವಿಡ್ ಪುತ್ರ ಪುತ್ರಲ್ಲೇ ನೋಡಕ್ಕಾಗೋದು. ಇದಕ್ಕೆ 4 ಗೇರ್ ಇದೆ. ನೆಕ್ಸ್ಟ್ ಇವನು ಸ್ವಲ್ಪ ಲಾರಿ ಗೇರ್ಗಳಿದೆ ಇವ್ರ ಮನೇಲಿ, ಅದನ್ನ ಸೆಲ್ ಮಾಡಿಸ್ಕೊಂತಾನೆ ಅನ್ಸುತ್ತೆ.